ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಸಾಕಷ್ಟು ಸಮಯದಲ್ಲಿ ನಮ್ಗೆ ತುಂಬಾ ಪ್ರಶ್ನೆಯನ್ನ ಕೇಳ್ತಾ ಇರ್ತಾರೆ. ಕಪ್ಪು ಬಟ್ಟೆಯನ್ನ ಹಾಕೊಳ್ಬಹುದಾ, ಕಪ್ಪು ಬಟ್ಟೆಯನ್ನ ಹಾಕೊಂಡು ಪೂಜೆ ಮಾಡಬಹುದಾ, ಅಥವಾ ಅದು ಅಶುಭನ, ಯಾತಕ್ಕೆ ಕಪ್ಪು ಬಟ್ಟೆಯನ್ನ ತುಂಬಾ ದೂರ ಇಡ್ತಾರೆ ಎಲ್ಲರೂ. ಎಷ್ಟೊಂದು ನಮ್ಗೆ ಇಷ್ಟ ಆಗುತ್ತೆ ಕಪ್ಪು ಅಂತಂದ್ರೆ, ನಮ್ಗೆ ಇಷ್ಟ ಆಗುತ್ತೆ, ಆದ್ರೆ ಆ ಬಟ್ಟೆನ ಧರಿಸ್ಕೊಳ್ಬಾರ್ದು, ಧರಿಸ್ಕೊಂಡ್ರೆ ನಾನಾ ರೀತಿಯ ಕಷ್ಟಗಳು ಬರುತ್ತೆ ಅಂತ ಹೇಳ್ತಾರೆ, ಅದು ಅಶುಭ ಅಂತ ಹೇಳ್ತಾರೆ, ಇದು ಸರಿನಾ ಅಂತ ಕೇಳ್ತಾ ಇರ್ತಾರೆ. ಅದೇ ಇದು ಅವರವರ ಅಭಿಪ್ರಾಯಕ್ಕೆ ಬಿಟ್ಟಿರ್ತಕ್ಕಂಥದ್ದು. ಇದು ಅಭಿಪ್ರಾಯ ಭೇದ ಅಂತಾನೆ ಹೇಳ್ಬೋದು. ಅವರವರ ಅನಿಸಿಕೆಗಳು, ಅವರವರ ಒಂದು ಸಂಪ್ರದಾಯಗಳು, ಅಥವಾ ಅವರವರ ಆಚಾರ ಇರ್ಬೋದು, ಅಥವಾ ಅವರವರ ಮನಸ್ಸಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಇಲ್ಲಿ ಕಪ್ಪು ಅನ್ನೋದನ್ನ ನಾವು ಅಶುಭ ಅಂತ ಹೇಳಕ್ಕೆ ಬರೋದೇ ಇಲ್ಲ. ಪುರಾತನ ಕಾಲಗಳಲ್ಲಿ ಬಿಳಿ ಬಟ್ಟೆಯನ್ನ ಮಾತ್ರ ನೇಯ್ಗೆ ಮಾಡ್ತಾ ಇದ್ರು, ಅಥವಾ ಬಿಳಿ ಬಟ್ಟೆ ಈಸಿಯಾಗಿ ಸಿಗ್ತಾ ಇತ್ತು, ಸುಲಭವಾಗಿ ಅದನ್ನ ಪಡಿಬಹುದಿತ್ತು. ಈ ಡೈ ಮಾಡ್ತಕ್ಕಂತಹ ಒಂದು ಸಂದರ್ಭದಲ್ಲಿ ನಾವು ಬೇರೆ ತರದ ಬಣ್ಣದ ಒಂದು ಬಟ್ಟೆಗಳನ್ನ ತಯಾರಿ ಮಾಡೋದಕ್ಕೆ ತುಂಬಾ ಖರ್ಚುಗಳಾಗ್ತಿತ್ತು, ಅಥವಾ ಅಂತಹ ಒಂದು ಅನುಕೂಲಗಳು ಇರ್ತಿರ್ಲಿಲ್ಲ ಅನ್ನೋದು ಮಾತು ಇದೆ. ಪುರಾಣಗಳಲ್ಲಿ ಎಲ್ಲೂ ಅಥವಾ ಶಾಸ್ತ್ರಗಳಲ್ಲಿ ಎಲ್ಲೂ ಕಪ್ಪು ಬಟ್ಟೆಯನ್ನ ಧರಿಸಬಾರ್ದು ಅಂತ ಹೇಳಿಲ್ಲ, ಇದುವರೆಗೂ ಆ ತರದ್ ಎಲ್ಲೂ ಗೊತ್ತಾಗ್ತಾ ಇಲ್ಲ. ಆದ್ರೆ ಶನಿಯ ಒಂದು ಪ್ರಭಾವ ಎಲ್ಲಿ ಬೀಳುತ್ತೋ ಅಂತ ಹೇಳ್ಬಿಟ್ಟು ಕಪ್ಪು ಬಟ್ಟೆಯನ್ನ ಧರಿಸ್ಕೊಳ್ಳೋದು ಬೇಡ ಅಂತ ಅವರವರೇ ಇದನ್ನ ಯೋಚನೆ ಮಾಡಿ ಅಥವಾ ಅವರವರ ಅನುಭವಕ್ಕೆ ಬಂದು ಇದನ್ನ ಹೇಳಿರ್ಬಹುದು ಅಂತ ಅನ್ಸುತ್ತೆ. ಯಾಕಂದ್ರೆ ಎಲ್ಲಿ ಕಪ್ಪು ಬಟ್ಟೆ ಧರಿಸ್ಕೊಂಡ್ರೆ ಶನಿಗೆ ಅನ್ನೋದನ್ನೇ ಕಪ್ಪು ಅಂತ ನಾವು ತುಂಬಾ ತಗೊಳ್ತಕ್ಕಂಥದ್ದು. ತುಂಬಾ ಶಿಸ್ತುಬದ್ಧವಾದ ಅಥವಾ ಒಂದು ನಿಯಮಬದ್ಧವಾದ ಒಂದು ಜೀವನ ನಡೆಸುವಂತಹ ಒಂದು ಜ್ಞಾನವನ್ನು ಕೊಡ್ತಕ್ಕಂಥದ್ದು ಶನಿ ಭಗವಂತ. ಕಪ್ಪು ಅನ್ನೋದು ಈ ಸಾಡೆ ಸಾತಿ, ಪಂಚಮ ಶನಿ, ಅಷ್ಟಮ ಶನಿ ಅಂತ ಬಂದಾಗ ಆ ಭಗವಂತನಿಗೆ ಹೆದರ್ಕೊಂಡು ಕಪ್ಪು ಬಟ್ಟೆಯನ್ನ ಬಳಸೋದನ್ನ ನಿಲ್ಲಿಸಿದ್ದಾರೆ ಅಂತ ಅನ್ಸುತ್ತೆ. ಯಾಕಂದ್ರೆ ಶನಿಗೆ ಸಂಬಂಧಪಟ್ಟಿದ್ದೆಲ್ಲವೂ ಸಹ ಕಪ್ಪು ಆಗಿರುತ್ತೆ. ಶನಿವಾರ ಅಂತಂದ್ರೆ ಕಪ್ಪು, ಶನಿ ದೇವನಿಗೆ ಆರಾಧನೆ ಮಾಡ್ಬೇಕು, ಕಪ್ಪು ಎಳ್ಳನ್ನ ದಾನ ಮಾಡ್ಬೇಕು. ಎಷ್ಟೋ ಜನ ಕಪ್ಪು ಎಳ್ಳನ್ನು ಸಹ ದಾನವಾಗಿ ತಗೊಳ್ಳೋದಿಲ್ಲ, ಕಪ್ಪು ಬಟ್ಟೆಯನ್ನ ತಗೊಳ್ಳೋದಿಲ್ಲ. ಆದ್ರೆ ಕಪ್ಪು ಬಟ್ಟೆಯನ್ನ ದಾನ ಮಾಡೋದು ತುಂಬಾ ಶ್ರೇಷ್ಠವಾಗಿರುತ್ತೆ, ಎಷ್ಟೊಂದು ಕಷ್ಟ ಕಾರ್ಪಣ್ಯಗಳನ್ನ ದೂರ ಮಾಡುತ್ತೆ. ಈಗ ನೋಡಿ, ಒಂದು ದೇಹದಲ್ಲೇ ತಗೊಳ್ಳೋಣ, ಕೂದಲು ಕಪ್ಪು ಬಣ್ಣ ಇರುತ್ತೆ, ಹುಬ್ಬುಗಳ ಕಪ್ಪು ಬಣ್ಣ ಇರುತ್ತೆ, ಕಾಡಿಗೆಯನ್ನ ಹಚ್ಕೊಳ್ತಾರೆ. ಹಾಗೆ ದೃಷ್ಟಿ ತಾಗಬಾರ್ದು ಅಂತ ಮಕ್ಕಳಿಗೆ ಕಪ್ಪನ್ನ ಹಚ್ತಾರೆ, ದೃಷ್ಟಿ ಆಗ್ಬಾರ್ದು ಅಂತ ಮದುಮಕ್ಕಳಿಗೆ ಕೆನ್ನೆಯ ಮೇಲೆ ಕಪ್ಪನ್ನ ಹಚ್ತಾರೆ. ಮಾಂಗಲ್ಯ ಸರದಲ್ಲೂ ಸಹ ಕಪ್ಪು ಮಣಿಗಳು ಇರುತ್ತೆ. ಮದ್ವೆ ಸಂದರ್ಭದಲ್ಲಿ ಕಪ್ಪು ಬಳೆಯನ್ನ ಹಾಕೊಳ್ತಾರೆ, ಕಾಲಿಗೆ ಕಪ್ಪು ದಾರವನ್ನ ಕಟ್ಕೊಳ್ತಾರೆ, ಕೈಗಳಿಗೆ ಕಪ್ಪು ದಾರವನ್ನ ಕಟ್ಕೊಳ್ತಾರೆ, ದೃಷ್ಟಿ ಆಗ್ಬಾರ್ದು ಅಂತ ಹೇಳ್ಬಿಟ್ಟು. ಅಂದ್ರೆ ದೃಷ್ಟಿ ಆಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಕಪ್ಪು ಬಣ್ಣವನ್ನ ಧರಿಸ್ತಾರೆ, ಆದ್ರೆ ಅದು ಅಶುಭ ಅಲ್ಲ ಅನ್ನೋದನ್ನ ಎಲ್ಲರೂ ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಅದೇ ಈ ಸಂಪ್ರದಾಯಗಳಲ್ಲಿ, ಆಚಾರಗಳಲ್ಲಿ ಕಪ್ಪು ಬಣ್ಣವನ್ನ ಮದುವೆ ಅಂತ ಶುಭ ಕಾರ್ಯಗಳಲ್ಲಿ ಅಥವಾ ಪೂಜೆಯ ಸಂದರ್ಭದಲ್ಲಿ ಉಡಬಾರ್ದು, ಯಾರಿಗೂ ಕೊಡಬಾರ್ದು ಅನ್ನೋದು ಇರುತ್ತೆ. ಅದು ಅವರವರ ಅನಿಸಿಕೆಗಳು ಅಂತ ನಾನು ಅನ್ಕೊಳ್ತೀನಿ. ಯಾಕಂದ್ರೆ ಅವರವರ ಭಾವಕ್ಕೆ ತಕ್ಕಂತೆ ಅವರವರ ಅನುಭವಗಳು ಆಗ್ತಾ ಇರುತ್ತೆ. ಗ್ರಹಬಲಗಳು ನಿಶಕ್ತವಾಗಿದ್ದಾಗ ಅಂತಂದಾಗ, ಅಥವಾ ಕೆಲವರಿಗೆ ಅದನ್ನ ಹಾಕೊಳ್ಳುವಾಗ ಲೋ ಫೀಲ್ ಆಗುತ್ತೆ. ಅಂತಂದ್ರೆ ಏನೋ ಒಂದು ಭಾರ ಆದಂಗ ಆಗುತ್ತೆ. ಕೆಲವರಿಗೆ ಕೆಲವೊಂದು ಬಣ್ಣಗಳು ಅವ್ರಿಗೆ ಸರಿ ಬರೋದಿಲ್ಲ. ಬರೀ ಕಪ್ಪು ಅಂತಲ್ಲ, ಬೇರೆ ಬೇರೆ ಬಣ್ಣಗಳನ್ನ ಧರಿಸಿದ್ರು ಸಹ ಕೆಲವೊಂದು ಸಲ ಅವ್ರಿಗೆ ಇರಿಟೇಷನ್ ಆಗ್ತಾ ಇರುತ್ತೆ, ಭಾರ ಇದ್ದಂಗ ಆಗ್ತಾ ಇರುತ್ತೆ, ಮನಸ್ಸಿಗೆ ಘಾಸಿ ಆಗ್ತಾ ಇರುತ್ತೆ. ಆ ಬಣ್ಣಗಳನ್ನು ಧರಿಸದೇ ಇದ್ದಾಗ ಅವ್ರು ಶಾಂತವಾಗಿರ್ತಾರೆ. ಬರೀ ಕಪ್ಪು ಬಣ್ಣ ಧರಿಸಬಾರ್ದು ಅನ್ನೋದೇನೂ ಇರಲ್ಲ. ಎಷ್ಟೋ ಜನಕ್ಕೆ ಕಪ್ಪು ಬಟ್ಟೆ ಅಂತಂದ್ರೆ ತುಂಬಾ ಇಷ್ಟ ಆಗ್ತಾ ಇರುತ್ತೆ. ಎಲ್ಲೇ ನೋಡಿದ್ರು ಕಪ್ಪು. ಈಗ ದೇವತಾ ಮೂರ್ತಿಗಳು ಸಹ ನೋಡಿ, ಎಲ್ಲವೂ ಸಹ ಕಪ್ಪು ಬಣ್ಣದಲ್ಲಿ ಇರುತ್ತೆ. ಸಾಲಿಗ್ರಾಮ ಕಪ್ಪು ಬಣ್ಣದಲ್ಲಿರುತ್ತೆ. ಯಾವುದೇ ಒಂದು ದೇವರ ಮೂರ್ತಿಯನ್ನ ನೋಡಿದ್ರು ನಾವು ಕಪ್ಪು ಬಣ್ಣದಲ್ಲಿ ಇರ್ತಕ್ಕಂಥದ್ದು. ಅಯ್ಯಪ್ಪ ಸ್ವಾಮಿಗೆ ಹೋಗ್ತಕ್ಕಂಥವ್ರು ಕಪ್ಪು ಬಣ್ಣವನ್ನ ಧರಿಸ್ತಕ್ಕಂಥದ್ದು. ಈ ಕಪ್ಪು ಅನ್ನೋದು ಬೇಗ ಉಷ್ಣವನ್ನ ಅಥವಾ ಶಾಖವನ್ನ ಅಬ್ಸರ್ವ್ ಮಾಡುತ್ತೆ. ಹಾಗಾಗಿ ಕಪ್ಪು ಬಣ್ಣವನ್ನ ಹಾಕೊಳ್ಬಾರ್ದು ಅನ್ನೋದು ಇರಬಹುದೇ ಹೊರತು ಕಪ್ಪು ಬಣ್ಣ ಧರಿಸ್ಲೇಬಾರ್ದು ಅಂತ ಏನೂ ಇಲ್ಲ. ಹಾಗೆ ಕಪ್ಪು ಬಣ್ಣದ ಬಟ್ಟೆಗಳನ್ನ ಯಾರಿಗೂ ಕೊಡಬಾರ್ದು ಅಂತಾನು ಏನೂ ಇಲ್ಲ, ಕೊಡಬಹುದು. ಕೆಲವು ಬಣ್ಣಗಳು ಮಿಕ್ಸ್ ಆಗಿದ್ರೆ ಅದನ್ನ ಖಂಡಿತ ಕೊಡ್ಬೋದು, ಹಾಕೊಳ್ಬೋದು, ಯಾವುದೇ ರೀತಿಯ ತೊಂದರೆ ಇರೋದಿಲ್ಲ. ಪೂರ್ಣವಾಗಿ ಕಪ್ಪು ಬಣ್ಣ ಇರಬಾರ್ದು ಅನ್ನೋ ಒಂದು ಅನಿಸಿಕೆ ಇದೆ. ಆದ್ರೆ ಸಂಪೂರ್ಣವಾದ ಕಪ್ಪು ಬಣ್ಣವನ್ನೇ ಹಾಕೊಳ್ಳೋರು ತುಂಬಾ ಜನ ಇರ್ತಾರೆ. ಅವರವರ ಒಂದು ಭಾವ, ಯಾವುದನ್ನು ನಾವು ವಿರೋಧ ಮಾಡಕ್ಕಾಗೋದಿಲ್ಲ. ಯಾಕಂದ್ರೆ ಅವರವರಿಗೆ ಯಾವ್ದು ಚೆನ್ನಾಗ್ ಅನ್ಸುತ್ತೋ, ಅವ್ರಿಗೆ ಏಳಿಗೆ ಆಗ್ಲಿ ಯಶಸ್ಸಾಗ್ಲಿ ಆ ಕಪ್ಪು ಬಣ್ಣದಲ್ಲಿ ಇದ್ರೆ ಖಂಡಿತ ಅವರು ಇರ್ಬೋದು. ಕಪ್ಪು ಅನ್ನೋದು ಜ್ಞಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಈಗ ನೋಡಿ, ಕಾನ್ವೊಕೇಶನ್ ಅಂತ ಮಾಡುವಾಗ ಕಪ್ಪು ಬಣ್ಣದ ಬಟ್ಟೆಯನ್ನೇ ಹಾಕೊಳ್ತಾರೆ. ಹಾಗೆ ಕೋರ್ಟಲ್ಲೂ ಸಹ ಕಪ್ಪು ಬಣ್ಣದ ಬಟ್ಟೆಗಳನ್ನ ಹಾಕೊಂಡಿರ್ತಾರೆ. ಇದು ನಾವು ಹಾಕೊಳ್ಬಾರ್ದು ಅಂತ ಹೇಳಕ್ಕಾಗಲ್ಲ. ಯಾವುದೋ ಒಂದು ನಕ್ಷತ್ರ ರಾಶಿ ಇರೋರ್ಗೆ ಕಪ್ಪು ಬಣ್ಣ ಆಗೋದಿಲ್ಲ ಅಂತ ಅನ್ಕೊಳ್ಬಹುದು. ಆದ್ರೆ ಅಂತವ್ರು ಲಾಯರ್ ಆಗಿದ್ದಾಗ ಅಥವಾ ಡಿಗ್ರಿಯನ್ನ ತಗೊಂಡು ಕಾನ್ವೊಕೇಶನ್ ಮಾಡ್ಕೊಳ್ಳುವಾಗ ಕಪ್ಪು ಬಟ್ಟೆಯನ್ನ ಧರಿಸ್ಕೊಳ್ಳೇಬೇಕಾಗುತ್ತೆ. ನಮ್ಗೆ ಈ ಬಣ್ಣ ಆಗೋದಿಲ್ಲ ಅಂತ ಅವ್ರು ಬಿಡಕ್ ಆಗೋದಿಲ್ಲ. ಆ ಸಂದರ್ಭಗಳಲ್ಲಿ ಅವ್ರು ಧರಿಸ್ಲೇಬೇಕಾಗುತ್ತೆ. ಆದ್ರೆ ಧರಿಸ್ಕೊಂಡಾಗ ಅವ್ರಿಗೆ ಏನಾಗುತ್ತೆ, ಒಳ್ಳೇದಾಯ್ತಾ ಇಲ್ಲ ಅನ್ನೋದು ಅವ್ರವ್ರು ನೋಡ್ಕೊಳ್ಬೇಕು. ತೊಂದ್ರೆ ಆಗೋಂಗಿದ್ರೆ, ಅವ್ರಿಗೇನಾದ್ರೂ ಮನಸ್ಸಿಗೆ ಘಾಸಿ ಆಗೋಂಗಿದ್ರೆ ಮಾತ್ರ ಅದನ್ನ ಧರಿಸೋದನ್ನ ಬಿಡ್ಬೇಕೇ ಹೊರತು ವಿನಾಕಾರಣ ಯಾವುದೋ ಮೌಢ್ಯದಲ್ಲಿ ಯಾರೋ ಹೇಳೋದು ಅಂತ ಹೇಳ್ಬಿಟ್ಟು ಆ ರೀತಿಯ ಅಶುಭ ಅಂತ ಹೇಳಿ ಅವ್ರಿಗೆ ಅವರೇ ಅದನ್ನ ಧರಿಸೋದನ್ನ ಬಿಡಬಾರ್ದು. ಎಷ್ಟೋ ಸಂದರ್ಭಗಳಲ್ಲಿ ಈ ಗ್ರಹಬಲ ನಿಶಕ್ತವಾಗಿದ್ದಾಗ, ಶನಿ ದಶೆ ನಡೆಯುವಾಗ ಕಪ್ಪು ಬಟ್ಟೆಗಳನ್ನ ಹಾಕೊಳ್ಬಾರ್ದು ಅಂತ ಹೇಳ್ತಾರೆ. ಆದ್ರೆ ಶನಿ ಭಗವಂತ ಜ್ಞಾನವನ್ನ ಕೊಡಕ್ಕೆ ಬರ್ತಕ್ಕಂಥದ್ದು. ಶನಿಗೆ ಸಂಬಂಧಪಟ್ಟಂತಹ ವಸ್ತುಗಳನ್ನ ದಾನ ಮಾಡೋದ್ರಿಂದ ಜ್ಞಾನ ಅಭಿವೃದ್ಧಿ ಆಗುತ್ತೆ. ಅಜ್ಞಾನ ಆಗ್ಲಿ, ಅಹಂಕಾರ ಆಗ್ಲಿ, ಪಾಪ ಕರ್ಮಗಳಾಗ್ಲಿ ದೂರ ಹೋಗೋದು ಮಾಹಿತಿ ಉಲ್ಲೇಖ ಇರ್ತಕ್ಕಂಥದ್ದು. ಅದು ಬಿಟ್ಟರೆ ಬೇರೆ ಯಾವ ಕಾರಣಕ್ಕೂ ಕಪ್ಪು ಬಣ್ಣವನ್ನ ಧರಿಸಬಾರ್ದು ಅಂತ ಏನಿಲ್ಲ. ವೈಯಕ್ತಿಕವಾಗಿ ಹೇಳೋದಾದ್ರೆ ತುಂಬಾ ಒಳ್ಳೇದು. ಕಪ್ಪು ಅನ್ನೋದು ಕ್ರಿಯಾಶೀಲತೆಯನ್ನ, ಜ್ಞಾನವನ್ನ ಜಾಸ್ತಿ ಮಾಡ್ತಕ್ಕಂಥದ್ದು. ಹಾಗೆ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತ ಹೇಳ್ತೀವಿ, ಎದ್ದಿ ಕಾಣ್ತಕ್ಕಂಥದ್ದು. ಈ ಕಪ್ಪು ಅನ್ನೋದು ಒಂದು ಬ್ರೈಟ್ನೆಸ್ ಅನ್ನ ಕೊಡ್ತಕ್ಕಂಥದ್ದು. ಆ ಒಂದು ಪರಿಸರದಲ್ಲಿರ್ಬೋದು, ಆ ಒಂದು ವ್ಯಕ್ತಿಯನ್ನ ಇರ್ಬೋದು, ಅದು ಒಂದು ಅಟ್ರಾಕ್ಷನ್ ಅನ್ನ ಕೊಡ್ತಕ್ಕಂಥದ್ದು. ಕಪ್ಪು ಇರ್ಬೋದು, ಕೆಂಪು ಇರ್ಬೋದು, ಇದೆಲ್ಲವೂ ಸಹ ಆಕರ್ಷಣೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಕಪ್ಪನ್ನ ಧರಿಸಲೇಬಾರ್ದು ಅಂತ ಎಲ್ಲೂ ಇಲ್ಲ. ಅದು ಅವರವರ ವೈಯಕ್ತಿಕ ಅಭಿಪ್ರಾಯಗಳಿಗೆ ಬಿಟ್ಟಿರ್ತಕ್ಕಂಥದ್ದು. ಎಷ್ಟೋ ಜನ ಈ ಕಾರುಗಳನ್ನ ಕಪ್ಪು ಬಣ್ಣದಲ್ಲಿ ತಗೊಳ್ತಾ ಇರ್ತಾರೆ. ಕಪ್ಪು ಅನ್ನೋದು ನಮ್ಗೆ ತುಂಬಾ ಇಷ್ಟ ಅಂತ ಹೇಳ್ತಾರೆ. ಇನ್ನು ಎಷ್ಟೋ ಜನ ಮಂಗಳವಾರಗಳಲ್ಲಿ ಶುಭ ಕಾರ್ಯಗಳನ್ನ ಮಾಡ್ಕೊಳ್ತಾರೆ.
ಇದು ಅವರವರಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಅವರ ಗ್ರಹ ಬಲ ಇರ್ಬೋದು, ಅವರ ಯೋಚನಾ ಶಕ್ತಿ ಇರ್ಬೋದು, ಅವರ ಧೈರ್ಯ ಇರ್ಬೋದು, ಅವರ ಒಂದು ಮಾನಸಿಕ ಶಕ್ತಿ ಇರ್ಬೋದು, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ನೀವು ವಿಚಾರ ಮಾಡಿ ನೋಡಿ. ಈಗ ಕಪ್ಪು ಬಣ್ಣದಲ್ಲಿರ್ತಕ್ಕಂಥ ಮೊಬೈಲ್ ಅನ್ನ ನಾವು ಬಳಸೋದಿಲ್ಲ ಅಂತ ಹೇಳಕ್ಕಾಗುತ್ತಾ? ಎಷ್ಟೊಂದು ವಸ್ತುಗಳನ್ನ ನಾವು ಪ್ರಪಂಚದಲ್ಲಿ ಕಪ್ಪು ಬಣ್ಣದಲ್ಲಿ ನೋಡ್ತಾ ಇರ್ತೀವಿ. ಈ ಕಪ್ಪು ಬಿಳುಪು ಅನ್ನೋ ಸಿನಿಮಾ ಮೊದಲು ಬರ್ತಾ ಇತ್ತು. ಹಾಗೆ ನಾವು ಪೇಪರ್ ಆಗ್ಲಿ ಮ್ಯಾಗಝಿನ್ ಆಗ್ಲಿ ಮೊದ್ಲೆಲ್ಲ ಪ್ರಿಂಟ್ ಆಗ್ತಾ ಇದ್ದಿದ್ದು ಕಪ್ಪು ಬಣ್ಣದಲ್ಲಿ. ಇವಾಗ್ಲೂ ಸಹ ಪುಸ್ತಕಗಳಲ್ಲಿ ಪ್ರಿಂಟಿಂಗ್ ಅನ್ನೋದು ಕಪ್ಪು ಬಣ್ಣದಲ್ಲಿ ಅಲ್ವಾ ಅಕ್ಷರಗಳು ಪ್ರಿಂಟ್ ಆಗೋದು ನೋಡಿ. ಎಲ್ಲವೂ ಸಹ ಕಪ್ಪು ಬಣ್ಣದಲ್ಲಿ ಇರ್ಬೇಕಾದ್ರೆ ನಾವು ಇದನ್ನ ಅಶುಭ ಅಂತ ಹೇಳಕ್ಕಾಗುತ್ತಾ? ಸ್ತೋತ್ರಗಳನ್ನೆಲ್ಲವನ್ನೂ ಸಹ ನಾವು ಕಪ್ಪು ಬಣ್ಣದಲ್ಲಿ ನೋಡಿರ್ತೀವಿ. ಯಾವುದೇ ಒಂದು ಸ್ತೋತ್ರವನ್ನ, ಭಗವಂತನ ವಿಚಾರಗಳನ್ನ ಕಪ್ಪು ಬಣ್ಣದ ಶಾಯಿಯಲ್ಲೇ ನಾವು ಬರ್ದಿರೋದನ್ನ ನೋಡೋದಾದ್ರೆ ಅದನ್ನ ನಾವು ಓದ್ತಾ ಇರ್ತೀವಿ. ಅಂತ ಪುಸ್ತಕಗಳನ್ನ ಹತ್ರ ಇಟ್ಕೊಂಡಿರ್ತೀವಿ. ಮುಖಪುಟಗಳು ಏನೇ ನಾವು ಬಣ್ಣದಲ್ಲಿ ನೋಡಿದ್ರು ಸಹ ಒಳಗಡೆ ಇರ್ತಕ್ಕಂಥ ಅಕ್ಷರಗಳೆಲ್ಲವೂ ಸಹ ಕಪ್ಪು ಬಣ್ಣದಲ್ಲಿ ಇರುತ್ತೆ. ಅಂದ್ಮೇಲೆ ಇದೆಲ್ಲವೂ ಸಹ ನಮ್ಗೆ ಇಷ್ಟ ಆಗಲ್ಲ, ನಾವು ಓದಲ್ಲ ಅಂತ ಹೇಳಕ್ಕಾಗುತ್ತಾ? ಇಲ್ಲ, ಸಾಧ್ಯನೇ ಇಲ್ಲ. ಅಂತಹ ಒಂದು ಕೆಟ್ಟ ಆಲೋಚನೆಯನ್ನ, ಮೌಢ್ಯತೆಯಲ್ಲಿ ಮೂಢನಂಬಿಕೆಗಳಿಗೆ ಒಳಗಾಗದೆ ಆಲೋಚನೆ ಮಾಡಿ ನೋಡಿ ಒಂದ್ಸಲ, ನಿಮ್ಗೆ ಯಾವ್ದು ಸರಿ ಅನ್ಸುತ್ತೆ, ಏನ್ ಮಾಡಿದ್ರೆ ಒಳ್ಳೇದು ಅಂತ ಅನ್ಸುತ್ತೆ, ಪ್ರತಿಯೊಂದನ್ನ ತಿಳ್ಕೊಳ್ಬೇಕು. ಕೃಷ್ಣನು ಕಪ್ಪು ಬಣ್ಣದಲ್ಲಿರ್ತಕ್ಕಂಥದ್ದು, ನೀಲ ಮೇಘ ಶ್ಯಾಮ ಅಂತ ಹೇಳ್ತೀವಿ, ಅವನನ್ನ ನಾವು ಆರಾಧನೆ ಮಾಡ್ತೀವಲ್ವಾ. ಮನೆ ಮುಂದೆ ಗೇಟಿಗೆ ಕಪ್ಪು ಬಣ್ಣ ಬಳಿಬಾರ್ದು ಅಂತ ಹೇಳ್ತಾರೆ, ಕಪ್ಪು ಕಾರ್ ತಗೊಳ್ಬಾರ್ದು ಅಂತಾರೆ, ಕಪ್ಪು ಬಣ್ಣವನ್ನ ಧರಿಸಬಾರ್ದು ಅಂತ ಹೇಳ್ತಾರೆ, ಕಪ್ಪು ಬೆಕ್ಕನ್ನ ನೋಡಿದ್ರೆ ಅಶುಭ ಅಂತ ಹೇಳ್ತಾರೆ, ಕಾಗೆನ ನೋಡಿದ್ರೆ ಅಶುಭ ಅಂತ ಹೇಳ್ತಾರೆ. ಪ್ರಪಂಚದಲ್ಲಿ ಒಂದೊಂದು ಬಣ್ಣದ ಒಂದೊಂದು ವಸ್ತುಗಳು, ಒಂದೊಂದು ಪ್ರಾಣಿಗಳು, ಒಂದೊಂದು ಅದರದ್ದೇ ಆದ ಒಂದು ಮಹತ್ವ ಇದ್ದೇ ಇರುತ್ತೆ. ನಾವು ಅದನ್ನೆಲ್ಲವನ್ನು ಸಹ ತಿಳ್ಕೊಳ್ಳೋ ಅಷ್ಟು ಬುದ್ಧಿವಂತರು, ಜ್ಞಾನಿಗಳು ಆಗಿಲ್ಲ. ಅಂದ್ರೆ ನಾವು ಅದನ್ನೆಲ್ಲವನ್ನ ತಿಳ್ಕೊಂಡು ಅದರಿಂದ ಏನು ಒಳ್ಳೇದಿದೆ ಅಂತ ನೋಡುವಷ್ಟು ತಾಳ್ಮೆ ಆಗ್ಲಿ, ಅಂತಹ ಒಂದು ಕುತೂಹಲ ಆಗ್ಲಿ, ಅಥವಾ ಅಂತಹ ಒಂದು ರಿಸರ್ಚ್ ಮಾಡುವಂತಹ ಒಂದು ಶಕ್ತಿ ಆಗ್ಲಿ, ಮನಸ್ಸಾಗ್ಲಿ ನಮ್ಗಿಲ್ಲ. ಇಲ್ಲ ಯಾರೋ ಹೇಳಿದ್ರು ಅಂತ ಹೇಳಿ ಅದನ್ನೇ ನಾವು ತಲೆಯಲ್ಲಿ ಇಟ್ಕೊಂಡು ಅದು ಮಾಡ್ಬಾರ್ದಂತೆ, ಇದು ಮಾಡ್ಬಾರ್ದಂತೆ ಅಂತ ಸುಮ್ಮನೆ ಸುಮ್ಮನೆ ಯಾವ್ದ್ಯಾವ್ದೋ ತಲೆಯಲ್ಲಿ ತುಂಬಿಸೋದನ್ನೇ ನಾವು ಏನ್ ಅನ್ಕೊಳ್ತೀವೋ ಅದೇ ಆಗ್ತಿರ್ತೀವಿ. ಇದೆಲ್ಲದಕ್ಕೂ ಮನಸ್ಸೇ ಕಾರಣ ಆಗಿರ್ತಕ್ಕಂಥದ್ದು. ಮನಸ್ಸಿನಲ್ಲಿ ನಮ್ಗೆ ಒಂದಷ್ಟು ದಿವಸ ನೋಡಿ, ಬಳಸಿ ನೋಡಿ, ಏನು ಕೆಟ್ಟದ್ದಾಗಲ್ಲ ಅಂತಂದ್ರೆ ಕೆಟ್ಟದಾಗೋದಿಲ್ಲ. ಏನೋ ಆಗ್ಬಿಡುತ್ತೆ ಅಂತ ಭಯ ಪಟ್ಕೊಂಡ್ ಮಾಡ್ತಾ ಇದ್ರೆ ಅದು ಆ ಭಯದಲ್ಲೇ ಎಲ್ಲವೂ ಆಗ್ಬಿಡುತ್ತೆ. ಮನಸ್ಸಿದ್ದಂತೆ ಮಾರ್ಗ ಅಂತ ಹೇಳ್ತೀವಿ, ಯದ್ಭಾವಂ ತದ್ಭವತಿ ಅಂತ ಹೇಳ್ತೀವಿ. ಹಾಗೆ ಇದೆಲ್ಲದಕ್ಕೂ ಕಾರಣ ಮನಸ್ಸೇ ಆಗಿರೋದ್ರಿಂದ ಮನಸ್ಸಿನಲ್ಲಿ ನಾವು ಯಾವುದನ್ನ ಆಲೋಚಿಸ್ತೀವೋ ನಮ್ಮ ಜೀವನದಲ್ಲಿ ಅದು ಆಗ್ತಾನೆ ಇರುತ್ತೆ. ಹಾಗಾಗಿ ಮನಸ್ಸೇ ಎಲ್ಲದಕ್ಕೂ ಕಾರಣ ಆಗಿರೋದ್ರಿಂದ ಮನಸ್ಸಿನಲ್ಲಿ ಒಂದು ಶಕ್ತಿಯನ್ನ, ಧೈರ್ಯವನ್ನ, ಜ್ಞಾನವನ್ನ ಕೊಡ್ತಕ್ಕಂಥದ್ದು ಶನಿ ಮಹಾತ್ಮ ಆಗಿರೋದ್ರಿಂದ ಕಪ್ಪು ಅನ್ನೋದ್ರ ಬಗ್ಗೆ ಭಯವನ್ನ ಬಿಡಬಹುದು. ಅದರ ಮೇಲೆ ಅವರವರ ಒಂದು ಆಲೋಚನೆಯನ್ನ ನಾವು ಗೌರವಿಸ್ಲೇಬೇಕು. ನಮ್ಗೆ ಆಗಲ್ಲ ಅನ್ನೋದು ಗೌರವಿಸ್ಬೇಕು, ನಮ್ಗಿದು ತುಂಬಾ ಒಳ್ಳೇದು ಅಂತ ಹೇಳೋರ್ನು ನಾವು ಗೌರವಿಸ್ಲೇಬೇಕು. ಅವರವರ ಅಭಿಪ್ರಾಯಕ್ಕೆ ಬೆಲೆ ಕೊಡ್ಲೇಬೇಕಾಗುತ್ತೆ. ಯಾವ್ದನ್ನು ಸರಿ ತಪ್ಪು ಅಂತ ಹೇಳೋ ಅಧಿಕಾರ ಯಾರಿಗೂ ಇರೋದಿಲ್ಲ. ಅವರವರ ಜೀವನ ಅವರವರಲ್ಲಿ. ಸೊ ಇಲ್ಲ ಸಲ್ಲದ ಆಲೋಚನೆಯನ್ನ ಮಾಡ್ತಾ ತಲೆ ಕೆಡಿಸ್ಕೊಂಡು ಆರೋಗ್ಯವನ್ನ ಕೆಡಿಸ್ಕೊಂಡು ಸಮಯವನ್ನು ವ್ಯರ್ಥ ಮಾಡೋದಕ್ಕಿಂತ ಯಾವುದು ಒಳ್ಳೇದಿದೋ ಅದನ್ನು ಮಾತ್ರ ಆಲೋಚನೆ ಮಾಡಿ. ಒಳ್ಳೇದಿದ್ರೆ ತಗೊಳ್ಬೋದು, ಇಲ್ಲಾಂದ್ರೆ ಬಿಟ್ಟಾಕಿ ಸುಮ್ಮನೆ ಅವ್ರವ್ರಿಗೆ ಅನ್ಸಿದ್ದನ್ನ ಮಾಡ್ತಾ ಹೋಗ್ಬಹುದು. ಯಾವ್ದನ್ನು ತೆಗ್ದಾಕ್ಬೇಕು ಬಿಡ್ಬೇಕು, ಯಾವ್ದನ್ನ ಹಾಕೊಬೇಕು ಬಿಡ್ಬೇಕು, ಅದು ಅವ್ರವ್ರಿಗೆ ಸಂಬಂಧಪಟ್ಟಿರ್ತದೆ. ಇಂತಹ ವಿಚಾರಗಳಲ್ಲಿ ವಿನಾಕಾರಣ ತಲೆ ಕೆಡ್ಸ್ಕೊಳಕ್ ಹೋಗ್ಬಾರ್ದು. ಹೀಗೆ ಹೇಳ್ತಾ ಇದ್ರೆ ಎಷ್ಟೊಂದು ಪ್ರಶ್ನೆಗಳು ಉದ್ಭವ ಆಗುತ್ತೆ. ಅವ್ರು ಹಂಗೆ ಹೇಳ್ತಾರೆ, ಇವ್ರು ಹಿಂಗೆ ಹೇಳ್ತಾರೆ, ಅದು ಮಾಡ್ಬೋದಾ, ಇದು ಮಾಡ್ಬೋದಾ, ಹಂಗ್ ಮಾಡಿದಕ್ಕೆ ನಮ್ಗೆ ಈ ತರ ಆಯ್ತು, ಹಿಂಗ್ ಮಾಡಿದಕ್ಕೆ ಆ ತರ ಆಯ್ತು. ಇದೆಲ್ಲವನ್ನ ಅವ್ರವರೇ ಯೋಚನೆ ಮಾಡಿ ಅವ್ರವರೇ ತಗೋಬೇಕಾಗುತ್ತೆ. ಸೊ ಇಂಥ ಕೆಲವೊಂದು ವಿಚಾರಗಳನ್ನ ಮನಸ್ಸಿಗೆ ಬಿಡಬೇಕಾಗುತ್ತೆ. ಮನಸ್ಸು ಏನ್ ಹೇಳುತ್ತೋ ಆ ಮಾತನ್ನ ಕೇಳಿ ಧೈರ್ಯವಾಗಿ ಒಂದು ಮುಂದುವರೆದು ನೋಡಿ, ಎಲ್ಲವೂ ಒಳ್ಳೇದಾಗುತ್ತೆ.